ಸೊ ಇವತ್ತು ನಾನು ಯಾಕೆ ಈ ವಿಚಾರದ ಬಗ್ಗೆ, ಸೊ ದರ್ಶನ್ ಅವರಂದರೆ ಎಲ್ರಿಗೂ ಗೊತ್ತಿದೆ. ಸೊ ಅಸಂಖ್ಯಾತ ಫ್ಯಾನ್ಸ್ ಇರುವಂಥ ಒಬ್ಬ ಸೆಲೆಬ್ರಿಟಿ ಅವರು. ಸೊ ಅವ್ರನ್ನ ಇತ್ತೀಚೆ ಮೊನ್ನೆ ಒಂದು ಐದಾರು ದಿನದ ಹಿಂದೆ ಅರೆಸ್ಟ್ ಮಾಡ್ತಾರೆ. ಏನಕ್ಕೆ ಅರೆಸ್ಟ್ ಮಾಡಿದ್ರು ಅಂತ ನಾವು ಶಾಕ್ ಆಗಿ ನ್ಯೂಸ್ನ ನೋಡ್ತೀವಿ. ನೋಡಿದ್ಮೇಲೆ ನಮ್ಗೆ ಗೊತ್ತಾಗೋದೇನೆಂದರೆ, ದರ್ಶನ್ ಅವರು ಒಂದು ಕೊಲೆ ಕೇಸ್ ಮೇಲೆ ಅರೆಸ್ಟ್ ಆಗಿದ್ದಾರೆ ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ಸೊ ನೋಡ್ತೀವಿ, ಸರಿ ಏನೇನಾಯಿತು ಅಂತ ನೋಡೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ ನಾನು. ಸೊ ಅಲ್ಲಿ ನೋಡೋದಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಗೊತ್ತಾಗೋದು ರೇಣುಕಾ ಸ್ವಾಮಿಯವ್ರನ್ನ ಕೊಲೆ ಮಾಡಿದ್ದಾರೆ ಅಂತ ತೋರಿಸಲಾಗುತ್ತೆ. ಸೊ ಏನಕ್ಕೆ ಕೊಲೆ ಮಾಡಿದ್ರು, ಏನು ಮ್ಯಾಟ್ರ್ ಅಂತ ನಾನು ನೋಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟ್ ಮಾಡಿದ್ಮೇಲೆ ಗೊತ್ತಾಯಿತು, ರೇಣುಕಾ ಸ್ವಾಮಿಯವರು ಪವಿತ್ರ ಗೌಡ ಅವರಿಗೆ ಅಸಭ್ಯವಾಗಿ ಮೆಸೇಜನ್ನ ಮಾಡಿದ್ದಾರೆ, ಕಮೆಂಟ್ ಮಾಡಿದ್ದಾರೆ. ಅದು ದರ್ಶನ್ ಅವ್ರಿಗೆ ಗೊತ್ತಾಗಿ ದರ್ಶನ್ ಅವ್ರು ಏನು ಮಾಡಿದ್ದಾರೆ, ಅವ್ರನ್ನ ಚಿತ್ರದುರ್ಗದಿಂದ ಕರ್ಕೊಂಡು ಬಂದು ಒಂದು ಸೆಡ್ಡಲ್ಲಿ ಮರ್ಡರ್ ಆಗಿದೆ. ಅಂದರೆ ಒಂದು ದರ್ಶನ್ ಮತ್ತು ಅವರ ಒಂದು ಗ್ಯಾಂಗ್ ಒಂದು ನ್ಯೂಸ್ ಇದೆ. ಸೊ ಈ ನ್ಯೂಸನ್ನ ಎಲ್ಲ ಚಾನಲ್ನವರು ಆಮೇಲೆ ಯೂಟ್ಯೂಬ್ಸ್ನಲ್ಲಿ ಪ್ರತಿಯೊಂದು ಕಡೆ ಬಂತು, ನಾವು ನೋಡಿದ್ವಿ. ಸೊ ಇದರಲ್ಲಿ ನಿಜಾನ ಸುಳ್ಳ ನಮ್ಗೆ ಗೊತ್ತಿಲ್ಲ, ಏನಾಗಿದೆ ಅಂತ ನಮಗೆ ಗೊತ್ತಿಲ್ಲ. ಸೊ ಕೊಲೆ ಮಾಡಿದವ್ರಿಗೆ ಶಿಕ್ಷೆ ಆಗಲೇಬೇಕು, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಈ ನ್ಯೂಸ್ನವರು, ಅಂದರೆ ಏನಿದೆ ನ್ಯೂಸ್ ಚಾನಲ್ ಇದೆಯಲ್ಲ, ಇವ್ರು ಏನು ಮಾತಾಡ್ತಾ ಇದ್ದಾರೆ ಅಂದರೆ, ನಮಗೆ ಸಾಕ್ಷಿ ಸಿಕ್ಕಿದೆ, ನಾವೇ ಭೇದಿಸ್ಬಿಟ್ವಿ, ದರ್ಶನ್ ಅವ್ರನ್ನ, ದರ್ಶನ್ ಅವ್ರ ವಿರುದ್ಧ ಇಷ್ಟು ಸಾಕ್ಷಿ ಸಿಕ್ಕಿದೆ, ದರ್ಶನ್ ಅವ್ರು ಕೊಲೆ ಮಾಡಿಬಿಟ್ರು. ಯಾಕೆ ಸ್ವಾಮಿ ದರ್ಶನ್ ಅಷ್ಟೊಂದು ಟಾರ್ಗೆಟ್ ನಿಮಗೆ? ಬೇರೆ ಕಡೆ ಯಾವುದೇ ನ್ಯೂಸ್ ಇಲ್ವಾ ನಿಮಗೆ ಮಾಡೋದಕ್ಕೆ? ಅಲ್ಲ, ಸೌಜನ್ಯ ಅವ್ರ ಕೇಸ್ ಏನಾಯಿತು ಸರ್? 13 ವರ್ಷದಿಂದ ನಡೀತಾ ಇದೆ. ಆ ಕೇಸ್ ಏನಾಯಿತು? ಆ ಕೇಸ್ ಮುಚ್ಚೋಯ್ತಾ? ನಿಮಗೆ ಬೇರೆ ಮಾತು, ಇದೊಂದೇ ನ್ಯೂಸ್ ಇರೋದು ನಿಮಗೆ? ಸೊ ತಪ್ಪು ಮಾಡಿದ್ದಾರೆ ದರ್ಶನ್ ಅವರು, ಶಿಕ್ಷೆ ಕೊಡೋಣ. ಹಾಗಾದರೆ ರೇಣುಕಾ ಸ್ವಾಮಿಯವರು ಯಾವ ತಪ್ಪು ಇಲ್ವಾ? ಅವ್ರು ತಪ್ಪು ಮಾಡಿಲ್ವಾ? ಖಂಡಿತ ತಪ್ಪು ಮಾಡಿದ್ದಾರೆ. ಕಂಡವರ ಫ್ಯಾಮಿಲಿ ಮ್ಯಾಟ್ರ್. ಅರೆ, ನೀವು ಅಭಿಮಾನಿ ಆದರೆ ಸಿನಿಮಾ ನೋಡಿ, ಜೈಕಾರ ಹಾಕಿ. ಅವ್ರ ಪರ್ಸ್ನಲ್ ಲೈಫ್ ಸರ್ ಅದು. ದರ್ಶನ್ ಅವರು ಅವ್ರು ಏನಾದ್ರು ಮಾಡ್ಕೋತಾರೆ. ನೀವು ಮೆಸೇಜ್ ಹಾಕುವಂಥ ಕಾರಣ ಏನಿತ್ತು? ಹಾಗಂತ ದರ್ಶನ್ ಅವ್ರು ಮಾಡಿದ್ದು ಸರಿ, ರೇಣುಕಾ ಶರ್ಮಾ ಅವ್ರು ಮಾಡಿದ್ದು ತಪ್ಪು ಅಂತ ಹೇಳಲ್ಲ. ದರ್ಶನ್ ಅವರು ಮಾಡಿದ್ದು ತಪ್ಪು, ಯಾಕೆ ತಪ್ಪು ಅಂದರೆ, ಈ ಥರದ ಒಂದು ಮ್ಯಾಟ್ರ್ ಆದಾಗ ಗೊತ್ತಾದಾಗ ತಾವೊಬ್ಬರು ಸೆಲೆಬ್ರಿಟ್ರು, ದರ್ಶನ್ ಒಬ್ಬ ದೊಡ್ಡ ಸೆಲೆಬ್ರಿಟಿ ಅವರು. ಅವರು ಒಂದು ಮಾತು ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಕೊಡಬೇಕಿತ್ತು. ಕಂಪ್ಲೇಂಟ್ ಕೊಟ್ಟು ಆ ವ್ಯಕ್ತಿನ ಕರೆಸಿ ಅವ್ರಿಗೆ ಬುದ್ಧಿವಾದನ ಹೇಳ್ಬೋದಿತ್ತು. ಅದನ್ನು ಬಿಟ್ಟು ದರ್ಶನ್ ಅವರು ಅವ್ರನ್ನ ಕೊಲೆ ಮಾಡಿಸ್ತಾರೆ ಅಂತ ಒಂದು ನ್ಯೂಸ್ ಇದೆ. ಬಟ್ ಎಲ್ಲಿವರೆಗೂ ಕೋರ್ಟು, ತನಿಖಾದಾರರು, ಪೊಲೀಸ್ ಅಧಿಕಾರಿಗಳು ಇವು ಎಲ್ಲರೂ ಆ ಸಾಕ್ಷಿಗಳನ್ನ ಹುಡುಕಿ ಅವರಿಗೆ ನ್ಯಾಯಯುತವಾಗಿ ಶಿಕ್ಷೆ ಕೊಡಲ್ವೋ ಅಲ್ಲಿವರೆಗೂ ಯಾರನ್ನೂ ಅಪರಾಧಿ ಅನ್ನೋ ಹಾಗಿಲ್ಲ. ಕೇವಲ ಆರೋಪಿ ಅಂತ ನಾವು ಹೇಳ್ಬೋದು ಅಷ್ಟೆ. ಸೊ ಒಂದು ನ್ಯೂಸ್ ಆಗಿದೆ. ಸೊ ದರ್ಶನ್ ಅವ್ರನ್ನ ಈ ಮೀಡಿಯಾಗಳು, ನ್ಯೂಸ್ ಚಾನಲ್ಗಳು ಟಾರ್ಗೆಟ್ ಮಾಡಿ ತಮ್ಮ TRPಗೋಸ್ಕರ ಅವ್ರನ್ನ ಬಳಸ್ಕೊತಾ ಇದ್ದಾರೆ, ಅವ್ರ ಹೆಸರನ್ನ ಬಳಸ್ಕೊತಾ ಇದ್ದಾರೆ. ಸೊ ಜನಗಳ ತಲೆನ ಅವರು ಕೆಡಿಸ್ತಾ ಇದ್ದಾರೆ. ಸೊ ನೋಡೋದು ಕಣ್ಣಿಗೆ ಕಾಣೋದೆಲ್ಲ ನಿಜ ಅಲ್ಲ. ಇನ್ನೊಂದು ವೀಕ್ಷಕರೇ, ನಾನೇನು ದರ್ಶನ್ ಅವರ ಅಭಿಮಾನಿ ಅಲ್ಲ, ಆದರೆ ನಾನು ಈಗ ನೋಡ್ತಾ ಇರ್ತಕ್ಕಂಥ ನ್ಯೂಸನ್ನ ನೋಡಿದ್ರೆ ನನಗೆಲ್ಲೋ ಒಂದು ಕಡೆ ತುಂಬ ಬೇಜಾರಾಯಿತು. ಏನಪ್ಪ, ಒಂದು ವ್ಯಕ್ತಿನ ಇಷ್ಟು ಈ ಲೆವೆಲ್ಗೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಜನ. ಹೌದು, ದರ್ಶನ್ ಅವರು ಮತ್ತು ಅವ್ರ ಗ್ಯಾಂಗು ಕೊಲೆ ಮಾಡಿದ್ದಾರೆ, ಅದಕ್ಕೆ ಪ್ರೂಫ್ ಸಿಕ್ಕಿದೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ನ್ಯಾಯಯುತವಾಗಿ ಶಿಕ್ಷೆ ಕೊಡಿಸಿ, ಆ ಕೊಲೆಯಾಗಿರುವಂಥ ರೇಣುಕಾ ಸ್ವಾಮಿ ಅವರ ಫ್ಯಾಮ್ಲಿಗೂ ಪರಿಹಾರ ಕೊಡಿ. ಇದೊಂದು ಅನ್ಯಾಯ. ಯಾಕೆಂದರೆ ಅಭಿಮಾನಿಯವ್ರನ್ನ ಅವರು ಕರೆಸಿ ಬುದ್ಧಿ ಹೇಳ್ಬೋದಿತ್ತು. ಈ ಥರ ಒಂದು ಕಿಡ್ನ್ಯಾಪ್ ಮಾಡಿ ಅವ್ರನ್ನ ಮರ್ಡರ್ ಮಾಡುವಂಥ ಯಾವುದೇ ಅವಶ್ಯಕತೆ ಇರಲಿಲ್ಲ. ಬಟ್ ಆದರೂ ತಪ್ಪು ತಪ್ಪೆ. ಸೊ ಇಲ್ಲಿ ದರ್ಶನ್ ಅವರು ಅವರ ಹಿಂದಿನ ಸಿನಿಮಾಗಳನ್ನ ನೋಡಿ, ಅವರು ಹಿಂದೆ ನೋಡಿ, ಅವ್ರದ್ದು ಆ ಥರ ಇರುವಂಥ ಒಬ್ಬ ವ್ಯಕ್ತಿ ಈ ಥರದ ಒಂದು ಡಿಸಿಷನ್ನ ತಗೋತಾರೆ ಸಡನ್ನಾಗಿ, ಇದು ತಪ್ಪು. ಆ್ಯಕ್ಚುಲಿ ಮನುಷ್ಯ ಯಾರ ಪ್ರಾಣವನ್ನು ತೆಗೆಯುವಂಥ ಇರೋದಿಲ್ಲ. ಸೊ ಇಲ್ಲಿ ದರ್ಶನ್ ಅವ್ರು ಮಾಡಿದ್ದು ಸರಿ, ರೇಣುಕಾ ಶರ್ಮಾ ಅವ್ರು ಮಾಡಿದ ತಪ್ಪು, ಅಥವಾ ದರ್ಶನ್ ಅವ್ರು ಮಾಡಿದ ತಪ್ಪು, ರೇಣುಕಾ ಶರ್ಮಾ ಅವ್ರು ಮಾಡಿದ ತಪ್ಪು ಸರಿ ಅಂತ ನಾನು. ಸೊ ಇಲ್ಲಿ ರೇಣುಕಾ ಶರ್ಮಾ ಅವರು ತಪ್ಪು ಮಾಡಿದ್ದು, ಅವ್ರಿಗೆ ಮೆಸೇಜ್ ಮಾಡಬಾರ್ದಿತ್ತು. ಮೆಸೇಜ್ ಮಾಡಿದ್ರು, ಅದನ್ನು ಪವಿತ್ರ ಗೌಡವರು ಸೂಕ್ಷ್ಮವಾಗಿ ಹ್ಯಾಂಡಲ್ ಮಾಡಬೇಕಿತ್ತು. ಅದನ್ನು ಪೊಲೀಸ್ನವ್ರಿಗೂ ಅಥವಾ ಸೈಬರ್ ಕ್ರೈಮ್ಗೂ ನೀವು ಕೊಟ್ಟಿದ್ದಿದ್ರೆ ಈ ಥರದ ಸಂಕಷ್ಟವನ್ನು ನೀವು ಎದುರಿಸ್ತಾ ಇರಲಿಲ್ಲ. ಸೊ ತಪ್ಪಾಗಿದೆ, ದರ್ಶನ್ ಅವ್ರಿಗೆ ಶಿಕ್ಷೆ ಆಗಬೇಕು, ಎಲ್ಲವೂ ಕರೆಕ್ಟು. ಬಟ್ ಈ ಮೀಡಿಯಾದವ್ರಿಗೆ ಏನಾಗಿದೆ? ಯಾಕೆ ಒಬ್ಬ ವ್ಯಕ್ತಿ ವಿರುದ್ಧ ಅಷ್ಟೊಂದು ದ್ವೇಷ ನಿಮಗೆ?
ಸೊ ಯೂಸ್ ಈ ನನ್ನ ಈ ನೋಡ್ತಾರೆ ವಿಡಿಯೋದವರು ಯಾರು ತಪ್ಪು ತಿಳ್ಕೊಕ್ ಹೋಗಬೇಡಿ. ಸೊ ನನಗೇನು, ನಾನು ದರ್ಶನ್ ಅವ್ರ ಪರವಾಗೂ ಇಲ್ಲ, ನಾನೇನು ಅವ್ರ ಅಭಿಮಾನಿ ಅಲ್ಲ, ಏನೂ ಅಲ್ಲ. ಸೊ ನನಗೆ ಅನಿಸಿದ್ದನ್ನು ನಾನು ವಿಡಿಯೋ ಮಾಡಬೇಕು ಅನ್ನಿಸ್ತು. ಸೊ ಏನಾಗುತ್ತೆ ಅಂದರೆ, ಯಾವುದೇ ವ್ಯಕ್ತಿ ಆಗಿರಲಿ, ಒಂದು ಇದರ ಇರುತ್ತೆ ಮನುಷ್ಯನಿಗೆ, ಅಂದರೆ ನಮ್ಮ ಒಂದು ಇದಂತ. ಸೊ ದರ್ಶನ್ ಅವ್ರು ತಪ್ಪು ಮಾಡಿದ್ರೆ ಖಂಡಿತವಾಗ್ಲೂ ಅವ್ರಿಗೆ ಶಿಕ್ಷೆ ಆಗಬೇಕು, ಇದರಲ್ಲಿ ಎರಡು ಮಾತಿಲ್ಲ. ಹಾಗೆ ರೇಣುಕಾ ಶರ್ಮಾ ಅವ್ರದ್ದು, ರೇಣುಕಾ ಸ್ವಾಮಿ ಅವ್ರಿಗೂ ಪರಿಹಾರ ಸಿಗಬೇಕು. ಓಕೆ ವೀಕ್ಷಕರೇ, ಬಟ್ ಈ ಮೀಡಿಯಾದಲ್ಲೆಲ್ಲ ತೋರಿಸ್ತಾರಲ್ಲ, ಅದು ಅಷ್ಟು ನಿಜ ಇರಲ್ಲ. ತನಿಖೆ ಆಗಬೇಕು, ಸರಿಯಾದ ಸಾಕ್ಷಿಗಳು ಸಿಗಬೇಕು, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಖಂಡಿತವಾಗ್ಲೂ. ಆದರೆ ಒಬ್ಬ ವ್ಯಕ್ತಿನ ಟಾರ್ಗೆಟ್ ಮಾಡಿ ಅವರಿಂದ ನೀವು ನಿಮ್ಮ ವ್ಯೂಸು, ನಿಮ್ಮ ಒಂದು TRPಗೋಸ್ಕರ ಯಾರ ಕಾಲನ್ನು ಎಳೆದಕ್ಕೆ ಹೋಗಬೇಡಿ. ಇಷ್ಟೇ ಕೇಳ್ಕೊತಿದ್ದೀನಿ ಫ್ರೆಂಡ್ಸ್. ಸೊ ತಪ್ಪು ಯಾರೇ ಮಾಡಿರಲಿ ಅವ್ರಿಗೆ ಶಿಕ್ಷೆ ಆಗಬೇಕು. ಹಾಗೆ ಆ ಕೊಲೆ ಆದಂಥ ಫ್ಯಾಮಿಲಿ ರೇಣುಕಾ ಶರ್ಮಾ ಅವ್ರ ಬಗ್ಗೆ ನಮಗೂ ಕೂಡ ಬೇಜಾರಿದೆ. ದರ್ಶನ್ ಅವರೇ, ನೀವೊಬ್ಬ ದೊಡ್ಡ ಕಲಾವಿದರು, ತುಂಬ ಉತ್ತಮವಾದ ಚಿತ್ರಗಳನ್ನು ಮಾಡಿದ್ದೀರಾ. ಈ ಥರದ ಒಂದು ಹೇಯ ಕೃತ್ಯ ಮಾಡಬಾರ್ದಿತ್ತು ನೀವು. ಬಟ್ ಎನಿವೇ ಆಗೋಗಿದೆ. ಇನ್ನಾದರೂ ನಿಮ್ಮ ತಪ್ಪನ್ನು ಅರಿತುಕೊಂಡು ಸುಧಾರಿಸ್ಕೊಳ್ಳಿ ಅಂತ ಹೇಳ್ತಿದ್ದೀನಿ. ಇಷ್ಟು ಹೇಳಿ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you loss.